ನಮಸ್ತೆ guys, welcome back to Niranjan Kudral YouTube channel guys. 25 batch ಅವ್ರದ್ದು ಇವತ್ತಿಗೆ PUC exams ಮುಗೀತು. ಅದಾದರೆ ಇಂಜಿನಿಯರಿಂಗ್ ಸೆಕೆಂಡ್ ಸೆಮ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಪ್ರತಿ ಒಂದು ವೀಡಿಯೋನು ನಿಮಗೆ ಡೈಗ್ರಾಮ್ ಮಾಡ್ಕೊಂಡು ನೋಡಿ. So let's get started CET 2025 exam. CET 50% exam ಬರೆದಿದ್ದೀರಾ, ಇನ್ನು 50% ಅಷ್ಟೇ ಉಳಿದಿದೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಮಸ್ತೆ guys, welcome back to Niranjan Kudral YouTube channel guys. Guys, ಇನ್ಮೇಲೆ ನಾವು ಹೊಸ ವೀಡಿಯೋಸ್ಗಳನ್ನು ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ಇನ್ನು ಮುಂದೆ. ಇಷ್ಟು ದಿನದ ವೀಡಿಯೋಸ್ಗಳು ನೋಡೋಕ್ಕೂ ಇನ್ಮೇಲೆ ನಿರಂಜನ್ ಕುದ್ರಾಳ್ ಯೂಟ್ಯೂಬ್ ಚಾನಲ್ ವೀಡಿಯೋಸ್ ನೋಡೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಇವತ್ತಿಂದ let's get started. So ಇವತ್ತಿಗೆ PUCಯಲ್ಲಿರೋ ಸ್ಟೂಡೆಂಟ್ಸ್ ನಿಮ್ಮದು ಎಂಡಿಂಗ್ ಡೇ ಇವತ್ತು ಮುಗಿಯುತ್ತೆ ಎಕ್ಸಾಮ್ಸ್. 2024 ಮತ್ತು 25 ಬ್ಯಾಚ್ ಅವ್ರದ್ದು ಇವತ್ತಿಗೆ PUC exams ಮುಗೀತು. ಇನ್ನು ಮುಂದೆ CET plus NEET ಅಷ್ಟೇ ಉಳಿದಿರೋದು ಬಾಕಿ. 50% ಆಫ್ the ನಿಮ್ಮದು ಬರ್ಡನ್ ಮುಗ್ದೋಯ್ತು. ಇನ್ಮೇಲೆ ಏನಿದ್ರು ಓನ್ಲಿ CET and NEET. ಇನ್ನು ಇನ್ನೊಂದು ವಿಷಯಕ್ಕೆ ಬರೋದಾದರೆ, ಇಂಜಿನಿಯರಿಂಗ್ ಸೆಕೆಂಡ್ ಸೆಮ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇವತ್ತಿಂದ ಮತ್ತು ಸಾಟರ್ಡೆ ತನಕ, I mean ಮಂಡೆಯಿಂದ ಸಾಟರ್ಡೆ ತನಕ ನಿಮಗೆ ಇಂಡಕ್ಷನ್ ಪ್ರೋಗ್ರಾಮ್ ಇದೆ. ನೆಕ್ಸ್ಟ್ ಮಂಡೆಯಿಂದ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ, ಆ್ಯಕ್ಚುಯಲ್ ಕ್ಲಾಸಸ್. ಸೊ ಇವಾಗ ನಿಮಗೆ ಪೈಥಾನ್ ಬರುತ್ತೆ. ಪೈಥಾನ್ನ ಡೀಟೇಲ್ಡಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಪ್ರತಿಯೊಂದು ವೀಡಿಯೋನು ನಿಮಗೆ ಡೈಲಿ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. So let's get started CET 2025 exam. CET 2025 exams ಇನ್ನೇನು ಒಂದೇ ತಿಂಗಳಲ್ಲಿದೆ ಬಾಕಿ. ಆಲ್ರೆಡಿ ಅದರದ್ದು 50% ನೀವು ಮುಗಿಸಿದ್ದೀರಾ, ಇನ್ನು 50% ಬಾಕಿ ಇದೆ. ಅಂದರೆ CET 50% exam ಬರೆದಿದ್ದೀರಾ, ಇನ್ನು 50% ಅಷ್ಟೇ ಉಳಿದಿದೆ. ನಾನು ಏನು ಹೇಳ್ತೀನಿ ನಿಮ್ಗೆ ಅರ್ಥ ಆಗ್ತಿದೆನಾ? CETಯಲ್ಲಿ ಬೋರ್ಡ್ ಸಿಲೆಬಸ್ 50% ತಗೊಂತಾರೆ, ಇನ್ನು CET 50% ತಗೊಂತಾರೆ. ಅದಕ್ಕೋಸ್ಕರ ನಿಮ್ಮದು 50% ಆಲ್ರೆಡಿ ಮುಗೀತು ಅಂತ ಹೇಳಿದ್ದು. ಸೊ ಇನ್ನು 50% ಬಾಕಿ ಇದೆ. ಅದನ್ನು CET ರ್ಯಾಂಕನ್ನು ಹೇಗೆ ಕೌಂಟ್ ಮಾಡ್ತಾರೆ ಅಂತ ಎಷ್ಟೊಂದು ಜನಕ್ಕೆ ಡೌಟ್ ಇದೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ CET rank ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು ಅಂತ. So let's get started. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸುಮಾರು ಜನಕ್ಕೆ ಆಲ್ರೆಡಿ ಗೊತ್ತಿರುತ್ತೆ ಬೋರ್ಡಿಂದ 50% ತಗೊಂಡಿದ್ದಾರೆ ಅಂತ. ಅಂದರೆ ಹೇಗೆ ಅಂದರೆ, ನೀವು CET exams ಒಂದಿನ ಫಿಸಿಕ್ಸ್ ಎಕ್ಸಾಮ್ ಬರೀತೀರ ಬೆಳಗ್ಗೆ, ಮಧ್ಯಾಹ್ನ ಕೆಮಿಸ್ಟ್ರಿ ಎಕ್ಸಾಮ್ ಬರೀತೀರ, ಇನ್ನೊಂದು ಡೇ ಬೆಳಗ್ಗೆ ಮ್ಯಾಥ್ಸ್ ಎಕ್ಸಾಮ್ ಬರೀತೀರ, ಮಧ್ಯಾಹ್ನ ಬಯಾಲಜಿ ಎಕ್ಸಾಮ್ ಬರೀತೀರಾ. ಸೊ ನಾಲ್ಕು ಸಬ್ಜೆಕ್ಟಿನೂ ಬೇರೆ ಬೇರೆ ಟೈಮಲ್ಲಿ ನೀವು CET exams ಬರೀತೀರಾ. ಒಂದು ಸಬ್ಜೆಕ್ಟಿಂದ 60 ಕ್ವಶನ್ ಇರುತ್ತೆ, ಒಂದು ತಾಸು ಎಕ್ಸಾಮ್ ಡ್ಯೂರೇಷನ್ ಇರುತ್ತೆ. ಒಂದು ಕ್ವಶನ್ಗೆ 1 ಮಿನಿಟ್ ಅಂತ ನೀವು ಕ್ಯಾಲ್ಕುಲೇಟ್ ಹಾಕ್ಕೊಂಡು ಓದ್ತಾ ಇರ್ತೀರಾ. ಸೊ ಇವಾಗ ಏನೋ ಎಕ್ಸಾಮ್ ಬರೆದು ಬಂದಿರ್ತೀರಾ, ನೆಕ್ಸ್ಟು ನಿಮ್ಮದು ರ್ಯಾಂಕಿಂಗ್ ಕ್ಯಾಲ್ಕುಲೇಟ್ ಮಾಡೋದು ಹೇಗೆ ಅದನ್ನ ಡೀಟೇಲ್ಡಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಸೊ ವಿಡಿಯೋ ಎಂಡ್ ತನಕ ನೋಡಿ. CET ನೀವು ಎಕ್ಸಾಮ್ ಒಂದು ಸರಿ ಬರೆಯೋದ್ರೂ ಕೂಡ ನಿಮಗೆ ಒಂದು 5ರಿಂದ 6 ರ್ಯಾಂಕ್ ಲಿಸ್ಟ್ಗಳು ಬರುತ್ತೆ. ಹೇಗೆ ಅಂತಂದರೆ, ಬರೆಯೋದು ಒಂದೇ ಎಕ್ಸಾಮ್, ರ್ಯಾಂಕ್ ಮಾತ್ರ 6 ಬರುತ್ತೆ, 6 ಜಾಸ್ತಿನೇ ರ್ಯಾಂಕ್ಗಳು ಬರುತ್ತೆ. ಅದು ಹೇಗೆ ಅಂದರೆ, ಇಂಜಿನಿಯರಿಂಗಿಗೆ ಸಪ್ರೇಟ್ ರ್ಯಾಂಕ್ ಕೊಡ್ತಾರೆ, BNYSಗೆ ಸಪ್ರೇಟ್ ರ್ಯಾಂಕ್ ಕೊಡ್ತಾರೆ, ಡೆಂಟಲ್ಗೆ ಸಪ್ರೇಟ್ ರ್ಯಾಂಕಿಂಗ್ ಕೊಡ್ತಾರೆ, ಡೆಂಟಲ್ ಬೋತ್ ಮೆಡಿಕಲ್ ಅದಕ್ಕೆ ಸಪ್ರೇಟ್ ರ್ಯಾಂಕ್ ಕೊಡ್ತಾರೆ, ವೆಟರ್ನರಿಗೆ ಸಪ್ರೇಟ್ ರ್ಯಾಂಕಿಂಗ್ ಕೊಡ್ತಾರೆ, BSc separate ranking ಕೊಡ್ತಾರೆ, BSc ಪ್ರಾಕ್ಟಿಕಲಿಗೆ ಸಪ್ರೇಟ್ ರ್ಯಾಂಕಿಂಗ್ ಕೊಡ್ತಾರೆ, ವೆಟರ್ನರಿ ಪ್ರಾಕ್ಟಿಕಲಿಗೆ ಸಪ್ರೇಟ್ ರ್ಯಾಂಕ್ ಕೊಡ್ತಾರೆ, ಬಿ ಫಾರ್ಮಾ, ಫಾರ್ಮಾ ಡಿ ಇದಿಷ್ಟಕ್ಕೂ ಸಪ್ರೇಟ್ ಕೊಡ್ತಾರೆ. ಇದಿಷ್ಟನ್ನು ಹೇಗೆ ಇಂಜಿನಿಯರಿಂಗ್ ರ್ಯಾಂಕ್ ಕ್ಯಾಲ್ಕುಲೇಟ್ ಹೇಗೆ ಮಾಡ್ತಾರೆ? CETಗೆ ರ್ಯಾಂಕ್ ಪೂರ್ತಿ ಓವರಾಲ್ ಆಗಿ ಒಂದೇ ರ್ಯಾಂಕಿಂಗ್ ಅಂತೂ ಕೊಡಲ್ಲ. ಇಂಜಿನಿಯರಿಂಗ್ ಸಪ್ರೇಟ್ ರ್ಯಾಂಕಿಂಗ್ ಕೊಡ್ತಾರೆ, ವೆಟರ್ನರಿ ಸಪ್ರೇಟ್ ರ್ಯಾಂಕಿಂಗ್ ಕೊಡ್ತಾರೆ. ಅದೆಲ್ಲ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ, ಈಚ್ ಕೋರ್ಸಿಗೂ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ನಾನು ಇವಾಗ ಹೇಳ್ಕೊಡ್ತೀನಿ. ನೀವು ಇಂಜಿನಿಯರಿಂಗ್ ರ್ಯಾಂಕ್ ಕ್ಯಾಲ್ಕುಲೇಟ್ ಮಾಡಬೇಕು ಅಂತಂದರೆ ಬೋರ್ಡಲ್ಲಿ ಫಿಸಿಕ್ಸ್ ಮಾರ್ಕ್ಸ್ ಕೌಂಟ್ ಮಾಡ್ತಾರೆ, 50% ತಗೊತಾರೆ. ನೀವು 100ಗೆ ಬೋರ್ಡಲ್ಲಿ 90 ತಗೊಂಡಿದ್ದೀರಾ ಅಂದರೆ 45 ಮಾರ್ಕ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ನೆಕ್ಸ್ಟ್ ಕೆಮಿಸ್ಟ್ರಿ 90 ತೆಗ್ದಿದ್ದೀರಾ ಅಂದರೆ 45 ತಗೊಂತಾರೆ, ಅದ್ರದ್ದು ಹಾಫ್. ನೆಕ್ಸ್ಟ್ ಮ್ಯಾಥ್ಸ್ 90 ತೆಗ್ದಿದ್ದೀರಾ ಅಂದರೆ ಅದರ ಹಾಫ್ 45 ತಗೊಂತಾರೆ. ಬಯಾಲಜಿ ಕೌಂಟ್ ಮಾಡಲ್ಲ. ಇಂಜಿನಿಯರಿಂಗ್ ರ್ಯಾಂಕ್ ಕ್ಯಾಲ್ಕುಲೇಟ್ ಮಾಡುವಾಗ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಮೂರು ಸಬ್ಜೆಕ್ಟ್ ಸೇರಿ 50% ಮಾರ್ಕ್ಸ್ ತಗೊಂತಾರೆ. ಇನ್ 50 CETಯಲ್ಲಿ 60 ಮಾರ್ಕ್ಸ್ಗೆ ನೀವು ಎಷ್ಟು ತೆಗ್ದಿದ್ದೀರಾ ಫಿಸಿಕ್ಸ್, 60ಗೆ ಎಷ್ಟು ಮಾರ್ಕ್ಸ್ ತೆಗ್ದಿದ್ದೀರಾ ಕೆಮಿಸ್ಟ್ರಿ, 60ಗೆ ಎಷ್ಟು ಮಾರ್ಕ್ಸ್ ತೆಗ್ದಿದ್ದೀರಾ ಮ್ಯಾಥ್ಸ್, ಈ ಥರ ಕ್ಯಾಲ್ಕುಲೇಟ್ ಮಾಡ್ತಾರೆ. ಅದನ್ನು ಆಫ್ ಬೋರ್ಡಲ್ಲಿ ಅರ್ಧ, CETಯಲ್ಲಿ ಅರ್ಧ, ಎರಡನ್ನು ಕಂಬೈನ್ ಮಾಡಿ ನಿಮಗೆ ಒಂದು CET rank ಕೊಡ್ತಾರೆ. ಅಗ್ರಿಕಲ್ಚರ್ದು BSc ಅಗ್ರಿಕಲ್ಚರ್ದು ನೀವು ರ್ಯಾಂಕ್ ನೋಡ್ತೀರಿ ಅಂದರೆ ಬೋರ್ಡಿಂದ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿ ನಾಲ್ಕನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ. ಸುಮಾರು ಜನ ಅಂದ್ಕೊಂಡಿರ್ತೀರ BSc ಅಗ್ರಿಕಲ್ಚರ್ಗೆ ಮ್ಯಾಥ್ಸ್ನ ಕೌಂಟ್ ಮಾಡಲ್ಲ ಅಂತ. ಅಲ್ಲಿ ಬೋರ್ಡಿಂದ 4 ಸಬ್ಜೆಕ್ಟಿಂದ 50% ತಗೊಂತಾರೆ. CET ಬರ್ದಿರ್ತೀರಲ್ಲ, ಅಲ್ಲೂ ಕೂಡ 4 ಸಬ್ಜೆಕ್ಟಿಂದ 50% ತಗೊಂತಾರೆ. ಸೊ ಅದು ನೀವು ಮ್ಯಾಥ್ಸ್ ಕೂಡ ಬರೆದಿರಬೇಕು. ಕೆಲವು ಸಬ್ಜೆಕ್ಟ್ ಏನು, ಕೆಲವರು ಏನು ಮಾಡ್ತಾರೆ ಅಂದರೆ, BSc ಹೋಗ್ಬೇಕು ಅಂತ ಅಂದ್ಕೊಂಡಿರೋರು CET exam ಬರೆಯುವಾಗ ಮ್ಯಾಥ್ಸ್ ಸಬ್ಜೆಕ್ಟ್ ಅಟೆಂಡೇ ಮಾಡಲ್ಲ. ಆ ರೀತಿ ಮಾಡೋಂಗಿಲ್ಲ. ಮ್ಯಾಥ್ಸನ್ನು ನೀವು ಕಂಪಲ್ಸರಿ ಅಟೆಂಡ್ ಮಾಡಲೇಬೇಕು. ಮ್ಯಾಥ್ಸನ್ನು BSc ಅಗ್ರಿಕಲ್ಚರಿಗೆ ಕೌಂಟ್ ಆಗುತ್ತೆ. ನಾನು ಆವಾಗಲೇ ಹೇಳಿದೆ ಮ್ಯಾಥ್ಸ್ ಕೌಂಟ್ ಮಾಡ್ತಾರೆ ಅಂತ. ಓಕೆ, BSc ಅಗ್ರಿಕಲ್ಚರ್ದು ವೆಟರ್ನರಿ ಮತ್ತು BSc ಅಗ್ರಿಕಲ್ಚರ್ದು practical exam separate rank ಕೊಡ್ತಾರೆ ಅಂತ. ನಿಮಗೆ CET ಮುಗಿದು ನೀಟ್ ಮುಗಿದ ಮೇಲೆ ಒಂದು ಪ್ರಾಕ್ಟಿಕಲ್ ಎಕ್ಸಾಮ್ ಅಂತ ಅನೌನ್ಸ್ ಮಾಡ್ತಾರೆ. KA ಇಂದಾನೇ ಅನೌನ್ಸ್ ಮಾಡ್ತಾರೆ ಅನಿಸುತ್ತೆ, ಮೇ ಬಿ ನಂಗೆ ಡೌಟ್ ಇದೆ, ನಾನು ನೋಡ್ಕೊಂಡ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಅದನ್ನ ಪ್ರಾಕ್ಟಿಕಲ್ ಎಕ್ಸಾಮ್ಸಲ್ಲಿ ನಿಮಗೆ ಸ್ಯಾಂಪಲ್ಸ್ ಪ್ರಾಕ್ಟಿಕಲ್ ರಿಯಲ್ ಪಿಕ್ಚರ್ಸ್ ಇಟ್ಟಿರ್ತಾರೆ. ಕೆಲವೊಂದು ಗ್ರೇನ್ಸ್ ಇಟ್ಟಿರ್ತಾರೆ, ಕೆಲವೊಂದು ಮರ, ಅದು ಗಿಡ, ಎಲೆ ಆ ಥರದ್ದು ಇಟ್ಟಿರ್ತಾರೆ. ಅದನ್ನೇ MCQ type ಇರುತ್ತೆ. ಅದನ್ನು ನೀವು ಆಪ್ಷನ್ ಫಿಲ್ ಮಾಡಿ ಬರೋದು. ಅದನ್ನು ಆ ಮಾರ್ಕ್ಸ್ ಬೇಸ್ ಮೇಲೆ ನಿಮಗೆ ಅಗ್ರಿಕಲ್ಚರ್ದು ಪ್ರಾಕ್ಟಿಕಲ್ ಮಾರ್ಕ್ಸ್ ಕೊಡ್ತಾರೆ, ವೆಟರ್ನರಿ ಪ್ರಾಕ್ಟಿಕಲ್ ಮಾರ್ಕ್ಸ್ ಕೊಡ್ತಾರೆ. ಪ್ರಾಕ್ಟಿಕಲ್ದು ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನು ವೆಟರ್ನರಿಗೆ ಬರೋದಾದರೆ, ವೆಟರ್ನರಿಯಲ್ಲಿ ತುಂಬ ಶಾಕ್ ಆಗ್ತೀರಾ ನೀವು. ಅಂದ್ಕೊಂಡಿರ್ತೀರ ಬೋರ್ಡ್ ಎಕ್ಸಾಮ್ ಅರ್ಧ, CET ಅರ್ಧ ಅಂತ. ವೆಟರ್ನರಿ ಮಾಡುವಾಗ ಆ ಥರ ಇಲ್ಲ. ವೆಟರ್ನರಿ ಕ್ಯಾಲ್ಕುಲೇಟ್ ಮಾಡಬೇಕಂದ್ರೆ ಕಂಪ್ಲೀಟ್ ನಿಮ್ಮದು CET marks ಅಷ್ಟೇ ಕೌಂಟ್ ಮಾಡೋದು. CET physics ಎಷ್ಟು ತೆಗ್ದೀರಾ, CET maths ಎಷ್ಟು ತೆಗ್ದೀರಾ, CET chemistry ಎಷ್ಟು ತೆಗ್ದಿದ್ದೀರಾ, CET biology ಎಷ್ಟು ತೆಗ್ದೀರಾ ಅಂತ. ವೆಟರ್ನರಿ ಕ್ಯಾಲ್ಕುಲೇಟ್ ಮಾಡುವಾಗ CETದು ಮ್ಯಾಥ್ಸ್ನ ಕೌಂಟ್ ಮಾಡಲ್ಲ. ಇದನ್ನೊಂದು ನೆನ್ಪಿಟ್ಕೊಂಡಿರ್ರಿ. ನೆಕ್ಸ್ಟು ಫಾರ್ಮಾ ಡಿ, ಬಿ ಫಾರ್ಮಾ ಅದ್ರದ್ದು ಕೂಡ ಸೇಮ್ ಇರುತ್ತೆ. PCMBನೇ ಕೌಂಟ್ ಮಾಡ್ತಾರೆ. ಬೋರ್ಡಿಂದ ಅರ್ಧ ಕೌಂಟ್ ಮಾಡ್ತಾರೆ, CETಯಿಂದ ಅರ್ಧ ಕೌಂಟ್ ಮಾಡ್ತಾರೆ. ನಾಲ್ಕು ಸಬ್ಜೆಕ್ಟು PCMB. So ನೀವು ಓದ್ಕೊಂತ ಹೋಗುವಾಗ ನೀವು ಇವಾಗಲೇ ಆಲ್ರೆಡಿ ಒಂದು ಕ್ಲಾರಿಟಿ ಇರುತ್ತಲ್ಲ, ಮೆಡಿಕಲ್ ಮಾಡೋರ್ಗಂತೂ ಗೊತ್ತೇ ಇರುತ್ತೆ, ಅದು ಮ್ಯಾಥ್ಸ್ ನೀವು ಕೌಂಟ್ ಮಾಡಲ್ಲ. PCB ಬೋರ್ಡಿಂದನೂ PCB ಮತ್ತು CETಯಿಂದನೂ PCB. ನೀವು ಮೆಡಿಕಲ್, I mean MBBS ಅದು ಇಲ್ಲಿಲ್ಲ, ಆಯುರ್ವೇದಿಕ್ ಇದೆ. ಆಯುರ್ವೇದಿಕ್ CET through ಹೋಗೋದು, ಮೆಡಿಕಲ್ಗೆ ಅಲ್ಲ, MBBS ಸೀಟ್ಗಲ್ಲ. ಅದು ಒಂದು ಅರ್ಥ ಮಾಡ್ಕೊಳ್ಳಿ. ಇವಾಗ ನೀವು ಆಲ್ರೆಡಿ ಫಿಕ್ಸ್ ಆಗಿರ್ತೀರ, ನಾನು ಇದೇ ಕೋರ್ಸ್ ಮಾಡಬೇಕು, ಇದೇ ಕೋರ್ಸ್ ಮಾಡಬೇಕು ಅಂತ. ಸೊ ಇವಾಗ ನಾವು ರ್ಯಾಂಕ್ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ಹೇಳ್ಕೊಟ್ಟೆ. ಇವಾಗ ಯಾವ ರೀತಿ ನೀವು ಪ್ರಿಪೇರ್ ಆಗಬೇಕು ಈ ಟೈಮಲ್ಲಿ ಅಂತ ಹೇಳೋದಾದರೆ, ನೀವು ದಯವಿಟ್ಟು ಯಾವ ಸಬ್ಜೆಕ್ಟನ್ನು ಇಂಜಿನಿಯರಿಂಗ್ ತೊಗೊಳೋರು ಬಯಾಲಜಿಗೆ ಸ್ವಲ್ಪ ಫೋಕಸ್ ಕಡಿಮೆ ಮಾಡಿ, ಮ್ಯಾಥ್ಸ್ಗೆ ಡಬಲ್ ಕಾನ್ಸಂಟ್ರೇಟ್ ಮಾಡಿ. BSc ಅಗ್ರಿಕಲ್ಚರ್ಗೆ ಹೋಗೋರು ಅಥವಾ ಫಾರ್ಮಾ ಡಿಗೆ ಹೋಗೋರು ನಾಲ್ಕು ಸಬ್ಜೆಕ್ಟ್ಗೂ ಫೋಕಸ್ ಮಾಡಿ. ವೆಟರ್ನರಿ, ಆಯುರ್ವೇದಿಕ್, ಯೋನಿಯೋಪತಿ ಆ ಥರ ಹೋಗೋರು, ಹೋಮಿಯೋಪತಿ ಮತ್ತು ಯುನಾನಿ ಅಂತ ಹೊಸದು ಬಂದಿದೆ. ಯುನಾನಿ ಒಂದು 2-3 ವರ್ಷ ಆಯಿತು ಅದು ಕೋರ್ಸ್ ಆ್ಯಡ್ ಮಾಡಿ. ಅದಕ್ಕೋಗೋರು ಮ್ಯಾಥ್ಸ್ನ ಬಿಡಿ, ಬಯಾಲಜಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಓದಿ. ಇನ್ನು ನಿಮಗೆ ಆಲ್ರೆಡಿ ಬೋರ್ಡ್ ಎಕ್ಸಾಮ್ ಮುಗೀತು ಅಂದರೆ ಬರ್ಡನ್ ಮುಗ್ದೋಗಿರುತ್ತೆ. ಇವಾಗ ಆಲ್ರೆಡಿ ರಿಲ್ಯಾಕ್ಸ್ ಆಗಿರ್ತೀರ. ಇವತ್ತು ಎಕ್ಸಾಮ್ ಬರ್ದು ಬಂದಿರ ಬಯಾಲಜಿ, ಹೋಪ್ ಎಲ್ರದ್ದು ಬಯಾಲಜಿ ಚೆನ್ನಾಗಿ ಆಗಿರುತ್ತೆ ಅಂತ. ಬಟ್ ಇವಾಗ ಮುಗ್ದೋಗಿದೆ, ಅದನ್ನು ಯಾವುದನ್ನು ಕಾನ್ಸಂಟ್ರೇಟ್, I mean ತೆಗೆದು ನೋಡೋಕೆ ಹೋಗಬೇಡಿ ಕ್ವಶನ್ಸ್ನ, ಯಾವ್ದು ಕರೆಕ್ಟ್ ಮಾಡಿದೆ ಯಾವ್ದು ಬಿಟ್ಟೆ. ಇವಾಗ ಅದು ಟೆನ್ಷನ್ ಮಾಡಿಕೊಂಡು CETಗೆ ಅಫೆಕ್ಟ್ ಮಾಡ್ಕೊಳೋದ್ಕಿಂತ CETಗೆ ಹೊಸ I mean ಇಷ್ಟು ದಿವಸ ಏನು ಯೂಸ್ ಮಾಡ್ತಿದ್ರೋ ಆ ಪಬ್ಲಿಕೇಶನ್ಸ್ನ ತಗೊಳ್ಳಿ. ಸಾಲ್ವ್ ಮಾಡಿದ್ದನ್ನೇ ಹೊಸ ಕ್ವಶನ್, ಅದೇ ಕ್ವಶನ್ಸ್ ಸಾಲ್ವ್ ಮಾಡಬೇಡಿ, ಹೊಸ ಕ್ವಶನ್ಸ್ನ MCQs solve ಮಾಡಿರಿ. MCQs solve ಮಾಡುವಾಗ ನಿಮಗೆ ಯಾವ ಕಾನ್ಸೆಪ್ಟ್ ನಿಮಗೆ ಡೌಟ್ ಅಂತ ಅನಿಸುತ್ತೋ ಆವಾಗ ಹೋಗಿ ಆ ಕಾನ್ಸೆಪ್ಟನ್ನ ಓದಿ. ನೀವು ಮುಂಚೆನೇ ನಾನು ಆ ಕಾನ್ಸೆಪ್ಟ್ ಓದಿ ಆಮೇಲೆ ಸಾಲ್ವ್ ಮಾಡ್ತೀನಿ ಅಂದರೆ ಜಾಸ್ತಿ ಟೈಮ್ ತಗೊಳ್ಳುತ್ತೆ, ಅಷ್ಟು ಕರೆಕ್ಟಾಗಿ ಪ್ರಿಪೇರ್ ಆಗಲ್ಲ ನೀವು 100%. ನೀವು ಕರೆಕ್ಟಾಗಿ ಪ್ರಿಪೇರ್ ಆಗಬೇಕು ಅಂತಂದರೆ ಜಾಸ್ತಿ MCQsನ ಸಾಲ್ವ್ ಮಾಡ್ಕೊಂಡೋಗಿ, ಸಿಲಬಸ್ನ ಸ್ವಲ್ಪ ಕಡಿಮೆ ಓದಿ. ಇವತ್ತಿಂದ ನಿಮ್ಗೆ ಉಳ್ದಿರೋದು ಅದಷ್ಟೇ, ನೀವು ಜಸ್ಟ್ MCQsನ ಸಾಲ್ವ್ ಮಾಡ್ಕೊಂಡೋದ್ರೆ ಸಾಕು. ಈ ರೀತಿ ನಿಮ್ಮದು CET count ಮಾಡ್ತಾರೆ, ಸಪ್ರೇಟ್ ರ್ಯಾಂಕಿಂಗ್ ಇರುತ್ತೆ ಅಂತ ಮೊದಲೇ ಹೇಳ್ಬಿಟ್ಟಿದ್ದೀನಿ. ಸೊ ಹುಷಾರಾಗಿ ಓದ್ಕೊಂಡು ಹೋಗಿ. ದಯವಿಟ್ಟು CETನ ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆ ಅಂತಂದರೆ ನೀವು ಇವಾಗ PUC ಓದೋಕ್ಕೆ ಎಷ್ಟು ಜನ ರಾತ್ರಿ ಎಲ್ಲ ಓದಿದ್ದೀರಾ, ಹಗ್ಲೆಲ್ಲ ಓದಿದ್ದೀರಾ, ರಾತ್ರಿ ನಿದ್ದೆಗೆಟ್ಟಿದ್ದೀರಾ. ಈಗ 50% ಅದನ್ನ CET count ಮಾಡ್ತಾರೆ ಅಂದರೆ ಇನ್ನು 50% ಮಾತ್ರ CETಯಲ್ಲಿ ನಿಮಗೆ ಓದೋಕೆ ಉಳ್ದಿರೋದು. ಇನ್ನು ಆ 50% ಯಾಕೆ ಬಿಡ್ತೀರಾ? ಇಷ್ಟು ದಿವಸ ಮತ್ತೆ ಕಷ್ಟಪಟ್ಟಿದ್ದು ವೇಸ್ಟ್ ಆಯ್ತಲ್ಲ, ಬರೀ ಬೋರ್ಡ್ಗಷ್ಟೇ ಸಾಕಾದ್ದು, CETಗೂ ಬರುತ್ತಲ್ಲ. ಅರ್ಧ ನೀವು ಆಲ್ರೆಡಿ ಎಫರ್ಟ್ ಹಾಕ್ಬಿಟ್ಟಿದ್ದೀರಾ, ಇನ್ನು ಅರ್ಧ ಅಷ್ಟೇ ಉಳ್ದಿರೋದು, 1 ಮಂತ್ ಅಷ್ಟೇ ಇರೋದು. ಇದಿಷ್ಟನ್ನು ನೀಟಾಗಿ ಓದ್ಕೊಂಬಿಡಿ. ದಯವಿಟ್ಟು ಯಾರು ಲೇಜಿನೆಸ್ ಮಾಡಬೇಡಿ, MCQsನ ಜಾಸ್ತಿ ಸಾಲ್ವ್ ಮಾಡಿ. ನಿಮಗೆ ಡೈಲಿ ಕಾಲೇಜ್ಗೆ ಹೋಗೋರಾಗಿದ್ದರೆ ಲೆಕ್ಚರ್ಸ್ ಬಂದು ನಿಮಗೆ ಒಂದು ದಿವಸಕ್ಕೆ ಒಂದು ಚಾಪ್ಟ್ರು, ಫಿಸಿಕ್ಸಿಂದ ಒಂದು ಚಾಪ್ಟ್ರ್, ಕೆಮಿಸ್ಟ್ರಿಂದ ಒಂದು ಚಾಪ್ಟ್ರ್, ಮ್ಯಾಥ್ಸಿಂದ ಒಂದು ಚಾಪ್ಟ್ರ್, ಬಯಾಲಜಿಯಿಂದ ಒಂದು ಚಾಪ್ಟ್ರ್ ಮಾಡ್ತಾರೆ. ಸಂಜೆ ಅದೇ ಲೆಸನ್ಸ್ ರಿಲೇಟೆಡು ನಿಮಗೆ MCQs ಕೊಡ್ತಾರೆ, ಸಾಲ್ವ್ ಮಾಡಿ ಅಂತ ಹೇಳ್ತಾರೆ, ಟೆಸ್ಟ್ ಥರ. ಆ ರೀತಿ ಮಾಡೋದ್ರಿಂದ ನೀವು ಅಲ್ಲಿ ಒಂಚೂರು ಆಲ್ರೆಡಿ ಸಿಲೆಬಸ್ ಗೊತ್ತಾಗುತ್ತೆ. ಮನೆಗೆ ಬಂದಾಗ MCQsನ ಸಾಲ್ವ್ ಮಾಡಿ ಜಾಸ್ತಿ ಸಿಲೆಬಸ್ ಓದೋದ್ಕಿಂತ. ಸೊ ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ಎಲ್ರಿಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಮ ಎಲ್ಲ PU ಸ್ಟೂಡೆಂಟ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ. ಮುಂದೆ ನಾನು ನಿಮಗೆ ಕಂಪ್ಲೀಟ್ CET ಕೌನ್ಸ್ಲಿಂಗ್ನ ಡೀಟೇಲ್ಡಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ, ಇನ್ಫಾರ್ಮೇಷನ್ಸ್ ಕೊಡ್ತಾ ಹೋಗ್ತೀನಿ. So keep watching Niranjan Kudral YouTube channel. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.